ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಶೌಚಾಲಯಗಳನ್ನ ನಿರ್ಮಾಣ ಮಾಡ್ಲಿಕ್ಕಾಗದೆ ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಚೊಂಬನ್ನ ಕೊಟ್ಟಿದ್ದು ಇದೇ ಕಾಂಗ್ರೆಸ್ಸಿಗರು.
ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆಯನ್ನ ಸುಮತಿ ಕುಮಾರಿ ಖುಷಿ ಅಶ್ವಿನ್ ಮತ್ತು
ಆ ಶೌಚಾಲಯವನ್ನ ನಿರ್ಮಾಣ ಮಾಡಿದ್ದು ಇವತ್ತು ಬಿಜೆಪಿ. ಶೌಚಾಲಯ ರಹಿತವಾದಂತಹ ಆಡಳಿತವನ್ನ ಕೊಟ್ಟಿದ್ದು ಬಿಜೆಪಿ.
ಖುಷಿ ಶೆಟ್ಟಿ ಇವರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಹಳ್ಳಿಯಲ್ಲಿರುವಂತಹ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಬಂದ ನಂತರ ಇಷ್ಟು ವರ್ಷಗಳ ಕಾಲ ಶೌಚಾಲಯವನ್ನು ನಿರ್ಮಾಣ ಮಾಡದೆ ಅವರ ಕೈಗಳಿಗೆ ಕೊಟ್ಟಿದ್ದು ಚೊಂಬನ್ನ ಇದೇ ಕಾಂಗ್ರೆಸ್. ನರೇಂದ್ರ ಮೋದಿಯವರ ಆಡಳಿತದಲ್ಲಿ, ಸ್ವಚ್ಛ ಮಿಷನ್ ಆಡಳಿತದಲ್ಲಿ ಶೌಚಾಲಯಗಳ ನಿರ್ಮಾಣ ಮಾಡಿ ಹೆಣ್ಣು ಮಕ್ಕಳಿಗೆ ಚೊಂಬು ರಹಿತವಾದಂಥ ಆಡಳಿತವನ್ನ, ಬದಲಾವಣೆಯನ್ನ ಕೊಟ್ಟಿದ್ದು ನಮ್ಮ ಆಡಳಿತದ ಕಾಲದಲ್ಲಿ. ಇದನ್ನ ಕಾಂಗ್ರೆಸ್ ಇವತ್ತು ಪರೋಕ್ಷವಾಗಿ ಒಪ್ಕೊಳ್ಳುವಂತ ಕಾರ್ಯವನ್ನ ಮಾಡಿದೆ ಅಂತ ನಂಗನ್ಸುತ್ತೆ.
ಕೇಸರಿ ಶಾಲು ತೊಟ್ಟ ನೆರಳು ನೆರಳೊಂದು ಇವತ್ತಿನ.
ನಾವು ಇವತ್ತು ದೇಶದಲ್ಲಿ ಕೇಸರಿ ಆಡಳಿತವನ್ನೇ ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿರುವಂಥವ್ರು, ಅದರಲ್ಲೇ ನಮಗೇನು ಸಂಕೋಚ ಇಲ್ಲ. ಕೇಸರಿ ಅಂತಂದ್ರೆ ಭಾರತೀಯ ಸಂಸ್ಕೃತಿಯ ಪ್ರತೀಕ, ಕೇಸರಿ ಅಂತಂದ್ರೆ ರಾಷ್ಟ್ರೀಯತೆಯ ಪ್ರತೀಕ. ಈ ರೀತಿಯಾದಂಥ ಆಡಳಿತವನ್ನೇ ದೇಶದಲ್ಲಿ ತರಬೇಕು ಅಂತೇಳಿ ಹೊರಟಿದ್ದೇವೆ. ಇನ್ಯಾರಿಗೋ ದ್ವೇಷವನ್ನ ಮಾಡ್ಲಿಕ್ಕೆ ಹೊರಟಿರುವಂಥದ್ದಲ್ಲ. ಆದ್ರೆ ಕಾಂಗ್ರೆಸ್ ಇವತ್ತು ಆ ರೀತಿಯಾದಂಥ ಆಡಳಿತವನ್ನು ನಡೆಸದೆ ನೇರವಾಗಿ ಒಂದು ಕೋಮಿನ ಜನರಿಗೆ ಬೆಂಬಲವನ್ನ ಕೊಡ್ತಾ ಇನ್ನೊಂದು ಕೋಮಿನ ಜನ ನೆಮ್ಮದಿಯಿಂದ ಬದುಕಲೇಬಾರದು ಅನ್ನುವಂಥ ವಾತಾವರಣವನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸೃಷ್ಟಿ ಮಾಡ್ತಾ ಇದೆ. ಇದಕ್ಕೆ ನಾವು ವಿರೋಧವನ್ನ ವ್ಯಕ್ತ ಮಾಡ್ತಾ ಇದ್ದೀವಿ.